ಗಮನ ಸೆಳೆದ ಜಾನಪದ ವೈಭವ, ಎತ್ತಿನಗಾಡಿಯಲ್ಲಿ ಬಂದು ಸಂಭ್ರಮ ಹೆಚ್ಚಿಸಿದ ಶಾಸಕರಾದ ಸಿ.ಪುಟ್ಟರಂಗಶೆಟ್ಟಿ. ಚಾಮರಾಜನಗರ ಜಿಲ್ಲೆಯ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿಂದು ಆಯೋಜಿಸಲಾಗಿದ್ದ ಜಾನಪದ ವೈಭವ ಕಾರ್ಯಕ್ರಮ ಸಂಪೂರ್ಣವಾಗಿ ಗ್ರಾಮೀಣ ಸೊಗಡಿನಿಂದ ವಿಶೇಷ ಗಮನ ಸೆಳೆಯಿತು. ಎಂಎಸ್ಐಎಲ್ ಅಧ್ಯಕ್ಷರು ಹಾಗೂ ಶಾಸಕರಾದ ಸಿ.ಪುಟ್ಟರಂಗಶೆಟ್ಟಿ ಅವರು ಶ್ವೇತವರ್ಣದ ಶರ್ಟ್, ಪಂಚೆ ಧರಿಸಿ, ತಲೆಗೆ ರುಮಾಲಿನಿಂದ ಪೇಟ ಸುತ್ತಿಕೊಂಡು ಪ್ರವಾಸಿ ಮಂದಿರದಿಂದ ಸ್ವತಃ ಎತ್ತಿನ ಗಾಡಿ ಮೇಲೆ ನಿಂತು ಚಲಾಯಿಸಿಕೊಂಡು ಕಾರ್ಯಕ್ರಮ ಸ್ಥಳವಾದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಆಗಮಿಸಿದ್ದು ವಿಶೇಷವಾಗಿತ್ತು. ಕಬ್ಬು, ತಳಿರು ತೋರಣಗಳು, ನವಧಾನ್ಯಗಳಿಂದ ಸಿಂಗರಿಸಿದ್ದ ಜಾನಪದ ಹಿನ್ನೆಲೆಯ ವೇದಿಕೆಯಲ್ಲಿ ಶಾಸಕರಾದ ಸಿ.ಪುಟ್ಟರಂಗಶೆಟ್ಟಿ ಅವರು ತಂಬೂರಿ ನುಡಿಸುವ ಮೂಲಕ ಜಾನಪದ ವೈಭವಕ್ಕೆ ಚಾಲನೆ ನೀಡಿದರು. ಸಾಂಪ್ರದಾಯಿಕವಾಗಿ ದೀಪ ಹಚ್ಚುವ ಮೂಲಕ ಕಾರ್ಯಕ್ರಮ ಕಳೆಗಟ್ಟುವಂತೆ ಮಾಡಿದರು. ಕಾಲೇಜು ಪ್ರಾಂಶುಪಾಲರು, ಅಧ್ಯಾಪಕರು, ಬೋಧಕೇತರ ಸಿಬ್ಬಂದಿ ಎಲ್ಲರೂ ಸಾಂಪ್ರದಾಯಿಕ ಧರಿಸುಗಳನ್ನು ಧರಿಸಿ ಜಾನಪದ ಸಂಭ್ರಮವನ್ನು ಮತ್ತಷ್ಟು ಹೆಚ್ಚಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕರಾದ ಸಿ.ಪುಟ್ಟರಂಗಶೆಟ್ಟಿ ಅವರು, ಜಾನಪದ ಕಲೆಗಳ ತವರೂರೆಂದೇ ನಮ್ಮ ಚಾಮರಾಜನಗರ ಜಿಲ್ಲೆ ಹೆಸರುವಾಸಿಯಾಗಿದೆ. ಇಲ್ಲಿನ ಶೇಕಡ 70ರಿಂದ 80ರಷ್ಟು ಜನ ರೈತರೇ ಆಗಿದ್ದಾರೆ. ನಾನು ಸಹ ರೈತ ಕುಟುಂಬದಿಂದ ಬಂದಿದ್ದೇನೆ. ನನಗೆ ಅತ್ಯಂತ ಪ್ರೀತಿ ಎಂದರೆ ಕೃಷಿ. ಇದರಿಂದ ಸಿಗುವ ಶಾಂತಿ, ನೆಮ್ಮದಿ ಇನ್ನೆಲ್ಲೂ ಸಿಗಲಾರದು ಎಂದರು. ಸಂಕ್ರಾಂತಿ, ಯುಗಾದಿ ನಮ್ಮ ಜನಪದಕ್ಕೆ ಅತ್ಯಂತ ಹತ್ತಿರವಾಗಿದೆ. ಸಂಕ್ರಾಂತಿಯಂದು ಧಾನ್ಯಗಳು, ಗೋವನ್ನು ಪೂಜೆ ಮಾಡುತ್ತೇವೆ. ಯುಗಾದಿಯಂದು ರೈತರು ಹೊನ್ನೇರು ಕಟ್ಟಿ ಭೂತಾಯಿಗೆ ನಮಿಸಿ ಹೊಸ ವರ್ಷ ಬರಮಾಡಿಕೊಳ್ಳುತ್ತಾರೆ. ಇಂತಹ ಸಂಭ್ರಮದ ಕಾಲದಲ್ಲಿಯೇ ಜಾನಪದ ವೈಭವವನ್ನು ಕಾಲೇಜಿನಲ್ಲಿ ಆಯೋಜನೆ ಮಾಡಿರುವುದು ನನಗೆ ಅತೀವ ಸಂತಸ ತಂದಿದೆ ಎಂದು ಶಾಸಕರು ಹೇಳಿದರು. ವಿಶಿಷ್ಟವಾಗಿ ಜಾನಪದ ವೈಭವ ಕಾರ್ಯಕ್ರಮಕ್ಕೆ ಕಾಲೇಜಿನ ಉಪನ್ಯಾಸಕರು, ಬೋಧಕೇತರ ವರ್ಗದವರು, ವಿದ್ಯಾರ್ಥಿಗಳು ಎಲ್ಲರೂ ಸೇರಿದ್ದಾರೆ. ಸಂಪ್ರದಾಯ ಪರಂಪರೆಗಳನ್ನು ಸ್ಮರಿಸುವ ಸಂಭ್ರಮದ ಹಬ್ಬದ ಕಂಡು ಬಂದಿದೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲೆಂದು ಹಾರೈಸುವುದಾಗಿ ಶಾಸಕರಾದ ಸಿ.ಪುಟ್ಟರಂಗಶೆಟ್ಟಿ ಅವರು ನುಡಿದರು. ಪ್ರಾಂಶುಪಾಲರಾದ ಪ್ರೊಫೆಸರ್ PS Guruprasad ಅವರು ಮಾತನಾಡಿ, ಕಾಲೇಜು ಶಿಕ್ಷಣ ಇಲಾಖೆ ಆದೇಶದಂತೆ ಜಾನಪದ ವೈಭವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಜನಪದ ಸೊಗಡು ಆವರಿಸಬೇಕೆಂಬ ಉದ್ದೇಶದಿಂದ ಗ್ರಾಮೀಣ ದೇಸಿ ವಸ್ತುಗಳಿಂದ ವೇದಿಕೆಯನ್ನು ಅಲಂಕರಿಸಿದ್ದೇವೆ. ವಿದ್ಯಾರ್ಥಿಗಳೊಂದಿಗೆ ಇಡೀ ದಿನ ನಾನಾ ಜನಪದ ಚಟುವಟಿಕೆಗಳನ್ನು ಆಯೋಜಿಸಿದ್ದೇವೆ ಎಂದರು.
ದೊಡ್ಡ ಮೋಳೆಯ ಜಾನಪದ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ದೊಡ್ಡಗವಿ ಬಸಪ್ಪ, ಸಾಂಸ್ಕೃತಿಕ ವೇದಿಕೆಯ ಸಂಚಾಲಕರಾದ ಲೋಕೇಶ, ಉಪನ್ಯಾಸಕರಾದ ಗುರುರಾಜ್, ಶಿವಸ್ವಾಮಿ, ಜಿಲ್ಲಾ ಯುವ ಪ್ರಶಸ್ತಿ ಪುರಸ್ಕೃತರಾದ ಜಿ ಬಂಗಾರು ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಉದ್ಘಾಟನಾ ಕಾರ್ಯಕ್ರಮ ಬಳಿಕ ವಿದ್ಯಾರ್ಥಿಗಳು, ಅಧ್ಯಾಪಕರು, ಬೋಧಕೇತರ ಸಿಬ್ಬಂದಿ ಜೊತೆಗೂಡಿ ದೇಸಿ ಆಟಗಳಾದ ಚೌಕಾಬಾರ, ಅಳಿಗುಳಿ ಮನೆ, ಗೋಲಿ, ಬುಗುರಿ ಆಡಿ ಸಂಭ್ರಮಿಸಿದರು. ದೇಸಿ ಅಡುಗೆ ತಿನಿಸುಗಳನ್ನು ತಯಾರಿಸಿ ಖುಷಿ ಪಟ್ಟರು. ವರದಿ ಹೊಮ್ಮನಂಜುಂಡ ನಾಯಕ, NKS TV4, ಚಾಮರಾಜನಗರ.
Hello hello.
ನಂಜುನಾಯ್ಕ ಪಾಪ. ಇಲ್ಲಿ ಕಾಲೇಜು ಕಾಲೇಜು.
Sir, hello, ಆ ಕಡೆ, ಆ ಕಡೆ, sir sir, hello hello.
Sir, ಸ್ವಲ್ಪ ವೈಡಾಗಿ ನಿಂತ್ಕೋಬೇಕು, ಹಿಂದೆ ಯಾರು ಬರಲ್ಲ ಸರ್. ವೈಡ್ ಹೋಗ್ಬೇಕು, ವೈಡು ವೈಡು, ಹಿಂದಕ್ಕೆ ಹೋಗ್ಬೇಕು, ಹಿಂದಕ್ಕೆ ಹೋಗ್ಬೇಕು ಎಲ್ಲರೂ.
ಹಲೋ ಸರ್, ಹಾಂ ಸರ್, ಬರ್ಸಿ ಸರ್, ಬಿಡಿ ಸರ್. ಈಗ ಹಿಂದೆ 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 ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ರೇ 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 ರೇ.
Okay sir.
ಮಾತಾಡ್ಬಿಡಿ.
ಸರ್.
ಸರ್, ಒಂದೆರಡು ಮಾತಾಡ್ಬಿಡಿ ಸರ್, ಬಂದು ಬಂದು.
ಸರ್.
ಕೊಡಿ ಕಡ್ಡಿ.
ಇಲ್ಲ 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 ಇಲ್ಲ.
ಇಲ್ಲಿ ಯಾರು ಇಲ್ಲ, ಇಲ್ಲಿ. ಯಾರು ಗೊತ್ತು?
ಮಾಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ.
ಹಾಂ ಸರ್, ಕಡೆ ಸರಿ ಸರ್.
Sir sir.
Sir sir sir, ಕೈ ಬಿಡಿ ಸರ್ ಸರ್.
ನೀವು ಕೈ ಬಿಡಿ ನೀವು.
ಏ.
ಬಂದ್ರೆ ಯಾರು ಬರಲ್ಲ.
Hello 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 hello.
ನಿಜಕ್ಕೂ ನಮ್ಮ ಪದವಿ ಕಾಲೇಜಿನಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮ ತುಂಬ ಸಂತೋಷವನ್ನು ತರ್ತಾ ಇದೆ. ನಾವೆಲ್ಲ ಚಾಮರಾಜನಗರದಲ್ಲಿ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರತಕ್ಕಂಥ ರೈತ ವರ್ಗ, ಸುಮಾರು 70ರಿಂದ 80 ಭಾಗ ನಾವು ರೈತರೇ ಇರ್ತಕ್ಕಂಥ ಒಂದು ಜಿಲ್ಲೆ ಇದೆ, ಅದು ಚಾಮರಾಜನಗರ ಜಿಲ್ಲೆ. ಎಲ್ಲ ರೀತಿಯ ಮಣ್ಣನ್ನು, ಎಲ್ಲ ರೀತಿಯ ಬೆಳೆಯನ್ನು ಬೆಳೀತಕ್ಕಂಥ ಒಂದು ಯಾವ್ದಾದ್ರು ಜಿಲ್ಲೆ ಇದ್ದರೆ ಚಾಮರಾಜನಗರ ಜಿಲ್ಲೆ. ಹಾಗಾಗಿ ಈ ಕಾರ್ಯಕ್ರಮ ಬಹುಶಃ ನಮ್ಮ ಸಂಕ್ರಾಂತಿ ಹಬ್ಬದಲ್ಲಿ ನಡೀಬೇಕು. ಅವತ್ತು ನಾವು ಧಾನ್ಯಗಳನ್ನ ಪೂಜೆ ಮಾಡ್ತಕ್ಕಂಥದ್ದು. ಬಹುಶಃ ಇದು ಯುಗಾದಿ ಹಬ್ಬದ ದಿನ ನಾವು ಒನ್ನೇರನ್ನು ಕಟ್ತೀವಿ. ಒನ್ನೇರನ್ನು ಕಟ್ಟಿ ರೈತ ಭೂಮಿಗೆ ಆಶೀರ್ವಾದ ಮಾಡ್ತಾನೆ. ಯಾಕಂದರೆ ಒನ್ನೇರು ಕಟ್ಟಿದ ಮೇಲೆ ನಮಗೆ ರೇವತಿ ಮಳೆ 1ನೇ ತಾರೀಕಿಂದ ಹುಟ್ಟಿದೆ. ನಮ್ಗೆ ಮಳೆ ಬೆಳೆ ಚೆನ್ನಾಗಾಗಲಿ ಅಂತ ಭೂಮಿ ತಾಯಿನ ಮತ್ತು ನಾವು ಧನವನ್ನು, ಗೋವನ್ನು ಪೂಜೆ ಮಾಡ್ತಕ್ಕಂಥ ಒಂದು ಇದು ಹೊಸ ವರ್ಷ ಕಾಲ. ಹಾಗಾಗಿ ಇವತ್ತು ಇದೆಲ್ಲ ಬಹಳ ಮುಖ್ಯವಾಗಿ ನಾವು ವಿವಿಧತೆಯಲ್ಲಿ ಏಕತೆ ಅಂದರೆ ನಮ್ಮಲ್ಲಿ ಜನಪದ ಕಲೆ ಮತ್ತು ಜನಪದ ತವರೂರು ಚಾಮರಾಜನಗರ ಅಂತ ತಪ್ಪಾಗಲಾರದು. ಅದನ್ನು ಇವತ್ತು ಈ ಕಾರ್ಯಕ್ರಮ ಇದು ಭಾಳ ಅಚ್ಚುಕಟ್ಟಾಗಿ ಮಾಡ್ತಾ ಇರೋದು ನೋಡಿ ನನಗೆ ಸಂತೋಷ ಆಗಿದೆ. ನಾನು ಸಹ ಅದೇ ರೀತಿ, ನಾನು ಯಾಕಂದ್ರೆ ಚಿಕ್ಕಂದಿನಿಂದ ರೈತ ಕುಟುಂಬದಲ್ಲೇ ಬಂದವನು, ರೈತನಾಗೆ ಅಪ್ಪಿತಪ್ಪಿ ರಾಜಕಾರಣಕ್ಕೆ ಬಂದ್ಬಿಟ್ಟಿದ್ದೀನಿ. ಅದು ನನಗೆ ಇವತ್ತು ಕೃಷಿ ಅಂದರೆ ಭಾಳ ಪ್ರೀತಿ ನನಗೆ. ಏನಾದ್ರು ಶಾಂತಿ ಸಿಗ್ತದೆ ಅಂದರೆ ಕೃಷಿಯಲ್ಲೇ. ಇನ್ನು ಏನೇ ಆದರೂ ಅವನು ಎಷ್ಟೇ ಕೋಟಿ ಸಂಪಾದನೆ ಮಾಡಿದ್ರು ಸಂತೋಷ ಸಿಕ್ಕಬೇಕಾದ್ರೆ ಕೃಷಿಯಲ್ಲೇ ಅವನು ಒಳ್ಳೆ ತೋಟ ಇಟ್ಕೊಂಡು ಆರಂಭ ಮಾಡ್ತಾಯಿದ್ರೆ ಅದರಲ್ಲಿರ್ತಕ್ಕಂಥ ನೆಮ್ಮದಿ ಎಲ್ಲೂ ಸಿಗಲ್ಲ. ಹಾಗಾಗಿ ಇವತ್ತು ಇಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮ ಭಾಳ ಯಶಸ್ವಿ ಆಗಲಿ, ಇದು ನಮಗೆ ಒಂದು ಯಶಸ್ಸನ್ನು ತರ್ತಕ್ಕಂಥ ದಿವಸವಾಗಲಿ ಅಂತ ಆಶಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ತಮ್ಮೆಲ್ಲರಿಗೂ ನಮಸ್ಕಾರ.
ಸ್ಟೇಜ್ ಏನು ಮಾಡಿದ್ದೀರಿ ಸರ್?
ಒಳಗಡೆ ಮಾಡ್ತಾರೆ ಅವರು.
Stage program
sir, stage ತಾನೆ ಮಾತಾಡಿ.